ಎಂಟನೇ ತರಗತಿ ಕನ್ನಡ ಕಲಿಕಾ ಫಲ ಎಂಟು. ವಿವಿಧ ಉದ್ದೇಶಗಳಿಗಾಗಿ ಓದುವಾಗ ಮತ್ತು ಬರೆಯುವಾಗ ಬಳಸಲಾಗುವ ಲೇಖನ ಚಿಹ್ನೆಗಳನ್ನು ಗುರುತಿಸಿ ಅರ್ಥೈಸಿಕೊಂಡು ಬಳಸುತ್ತಾರೆ. ಬರಹದ ಉದ್ದೇಶಕ್ಕನುಸಾರ ಭಾವಪೂರ್ಣ ಅಭಿವ್ಯಕ್ತಿ ಶೈಲಿ ರೂಢಿಸಿಕೊಳ್ಳುತ್ತಾರೆ. ಚಟುವಟಿಕೆ ಒಂದು, ಚಿಹ್ನೆ ಬಳಸಿ ಅರ್ಥ ತಿಳಿಯೋಣ ಜಾಣ. ಲೇಖನ ಚಿಹ್ನೆಗಳು, ಚಿಹ್ನೆಯ ಹೆಸರು: ಪ್ರಶ್ನಾರ್ಥಕ ಚಿಹ್ನೆ, ಅಲ್ಪವಿರಾಮ ಚಿಹ್ನೆ, ಅರ್ಧ ವಿರಾಮ ಚಿಹ್ನೆ, ವಿವರಣಾತ್ಮಕ ಚಿಹ್ನೆ, ವಾಕ್ಯವೇಷ್ಟನಾ ಚಿಹ್ನೆ, ಉದ್ಧರಣ ಚಿಹ್ನೆ, ಭಾವಸೂಚಕ ಚಿಹ್ನೆ. ಚಟುವಟಿಕೆ ಎರಡು, ಹೇಳಿಕೆಗೊಂದು ಚಿಹ್ನೆ ನೀಡಿ. ಕೆಳಗಿನ ಹೇಳಿಕೆಗಳನ್ನು ಓದಿ ಅದಕ್ಕೆ ಸರಿ ಹೊಂದುವ ಲೇಖನ ಚಿಹ್ನೆಗಳನ್ನು ಬರೆದು ಹೆಸರಿಸಿ. ಸೂಚನೆಗಳು: ಯಾವ ಚಿಹ್ನೆಯನ್ನು ಯಾವ ಸಂದರ್ಭದಲ್ಲಿ ಬಳಸಬೇಕು ಬರೆಯಿರಿ. ಪೂರ್ಣ ವಿರಾಮ ಚಿಹ್ನೆ. ಒಂದು ಪೂರ್ಣ ಕ್ರಿಯೆಯಿಂದ ಕೂಡಿದ ವಾಕ್ಯದ ಕೊನೆಯಲ್ಲಿ ಈ ಪೂರ್ಣ ವಿರಾಮ ಚಿಹ್ನೆಯನ್ನು ಬಳಸಬೇಕು. ಉದಾಹರಣೆಗೆ, ವಿದ್ಯಾರ್ಥಿಗಳು ಪದ್ಯವನ್ನು ಹಾಡುತ್ತಾರೆ. ಎರಡು, ಅಲ್ಪ ವಿರಾಮ ಚಿಹ್ನೆ. ಸಂಬೋಧನೆಯ ಮುಂದೆ ಹಾಗೂ ಕರ್ತೃ, ಕರ್ಮ, ಕ್ರಿಯಾಪದಗಳಿಗೆ ಬೇರೆ ಬೇರೆ ವಿಶೇಷಣಗಳು ಬರುವಾಗ ಕೊನೆಯ ವಿಶೇಷಣ ಬಿಟ್ಟು ಉಳಿದವುಗಳ ಮುಂದೆ ಅಲ್ಪ ವಿರಾಮ ಬಳಸಬೇಕು. ಉದಾಹರಣೆಗೆ, ಬಟ್ಟೆ ಗಿರಣಿ, ರಟ್ಟು, ಪೆನ್ಸಿಲ್, ಬೆಂಕಿ ಕಡ್ಡಿ. ಅರ್ಧ ವಿರಾಮ ಚಿಹ್ನೆ. ಅನೇಕ ಉಪವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನವಾಗಿದ್ದಾಗ ಉಪವಾಕ್ಯಗಳು ಮುಗಿದಾಗಲೆಲ್ಲ ಈ ಚಿಹ್ನೆಯನ್ನು ಬಳಸಲಾಗುವುದು. ಉದಾಹರಣೆಗೆ, ತಾವು ಕಡಿಮೆ ಮಾತನಾಡಿದ್ದೀರಿ, ಹೆಚ್ಚು ಕೆಲಸ ಮಾಡಿದ್ದೀರಿ. ವಿವರಣಾತ್ಮಕ ಚಿಹ್ನೆ. ಒಂದು ಅಭಿಪ್ರಾಯದ ವಿವರಣೆ ಮುಂದೆ ತಿಳಿಸಿದಂತೆ ಇದೆ ಎಂದು ತೋರಿಸುವ ಸಂದರ್ಭದಲ್ಲಿ ಈ ಚಿಹ್ನೆ ಬಳಸಲಾಗುತ್ತದೆ. ಉದಾಹರಣೆಗೆ, ಪಂಚಮಹಾವಾದ್ಯಗಳು, ತಾಳ, ಅಳಗ, ಗಂಟೆ, ಮೋರಿ, ಸನಾದಿ. ಐದು, ವಾಕ್ಯವೇಷ್ಟನ ಚಿಹ್ನೆ. ಪಾರಿಭಾಷಿಕ ಪದಗಳನ್ನು ಬಳಸುವಾಗ, ಅನ್ಯ ಭಾಷೆಯ ಪದಗಳನ್ನು ಬಳಸುವಾಗ, ಪ್ರಮುಖ ಪದಗಳನ್ನು ಸೂಚಿಸುವಾಗ ಈ ಚಿಹ್ನೆಯನ್ನು ಬಳಸಲಾಗುವುದು. ಉದಾಹರಣೆಗೆ, ಕನ್ನಡ ಭಾಷೆಯಲ್ಲಿ ಇಂಗ್ಲಿಷ್, ಪರ್ಷಿಯನ್, ಪೋರ್ಚುಗೀಸ್ ಭಾಷೆಯ ಪದಗಳನ್ನು ಬಳಸಲಾಗುತ್ತದೆ. ಆರು, ಪ್ರಶ್ನಾರ್ಥಕ ಚಿಹ್ನೆ. ಪ್ರಶ್ನೆ ರೂಪದ ಪದ ಮತ್ತು ವಾಕ್ಯದ ಮುಂದೆ ಪ್ರಶ್ನಾರ್ಥಕ ಚಿಹ್ನೆಯನ್ನು ಬಳಸಲಾಗುವುದು. ಉದಾಹರಣೆಗೆ, ದಾಶರಥಿ ಯಾರು? ಏಳು, ಭಾವಸೂಚಕ ಚಿಹ್ನೆ. ಹರ್ಷ, ಆಶ್ಚರ್ಯ, ಸಂತೋಷ, ವಿಷಾದ, ದುಃಖ ಮುಂತಾದ ಭಾವನೆಗಳನ್ನು ಸೂಚಿಸುವ ಪದಗಳ ಮುಂದೆ ಈ ಚಿಹ್ನೆಯನ್ನು ಬಳಸಲಾಗುವುದು. ಉದಾಹರಣೆಗೆ, ಅಯ್ಯೋ ಹೀಗಾಗಬಾರದಿತ್ತು. ಎಂಟು, ಆವರಣ ಚಿಹ್ನೆ. ಒಂದು ಪದವನ್ನು ವಾಕ್ಯವನ್ನು ಹೇಳಿ ಅದಕ್ಕೆ ಸಮಾನಾರ್ಥಕ ಪದವನ್ನು ವಾಕ್ಯವನ್ನು ಹೇಳುವಾಗ ಈ ಚಿಹ್ನೆಯನ್ನು ಬಳಸಲಾಗುತ್ತದೆ. ಉದಾಹರಣೆಗೆ, ನೀರನ್ನು ವಿಭಜಿಸಿದರೆ ಆಮ್ಲಜನಕ ಅಂದರೆ ಆಕ್ಸಿಜನ್, ಜಲಜನಕ ಅಂದರೆ ಹೈಡ್ರೋಜನ್ಗಳು ಉತ್ಪತ್ತಿಯಾಗುತ್ತವೆ.
ಚಟುವಟಿಕೆ ಮೂರು, ಗುಂಪಿನಾಟ ಚಿಹ್ನೆ ಪಾಠ. ಸುಳಿವು ತಿಳಿದು ಚಿಹ್ನೆ ತಿಳಿಸಿ. ಒಂದು, ಒಂದೇ ವಾಕ್ಯವನ್ನು ಮುಂದುವರೆದು ಬರೆಯುವಾಗ ಬಳಸುವರು ಅಲ್ಪ ವಿರಾಮ ಚಿಹ್ನೆ. ಎರಡು, ಬರೆದ ಪದದ ಅರ್ಥ ತಿಳಿಸಲು ಬಳಸುವರು ಆವರಣ ಚಿಹ್ನೆ. ಮೂರು, ಪ್ರಧಾನ ವಿಶಿಷ್ಟ ವಾಕ್ಯ ಅಥವಾ ಪದ ಎನಿಸಿದಾಗ ಬಳಸುವರು ವಾಕ್ಯವೇಷ್ಟನ ಚಿಹ್ನೆ. ನಾಲ್ಕು, ಮನದ ಭಾವನೆಗಳನ್ನು ಬರೆದರೆ ಬಳಸುವರು ಭಾವಸೂಚಕ ಚಿಹ್ನೆ. ಐದು, ಪ್ರಶ್ನೆ ಮಾಡಿದರೆ ಇದನ್ನೇ ಬಳಸುವರು ಪ್ರಶ್ನಾರ್ಥಕ ಚಿಹ್ನೆ. ಆರು, ಇನ್ನೊಬ್ಬರ ಮಾತು ನನ್ನದಲ್ಲ ಎಂದಾಗ ಬಳಸುವರು ವಾಕ್ಯವೇಷ್ಟನ ಚಿಹ್ನೆ. ಏಳು, ವಿವರಣೆ ಬೇಕಾದಲ್ಲಿ ಬಳಸಿ ಬರೆಯುವರು ವಿವರಣೆ ಚಿಹ್ನೆ. ಎಂಟು, ವಾಕ್ಯದ ಕೊನೆಯಲ್ಲಿ ಬಳಸಲೇಬೇಕಿದೆ ಪೂರ್ಣ ವಿರಾಮ ಚಿಹ್ನೆ. ಒಂಬತ್ತು, ಒಂದೇ ಅರ್ಥ ನೀಡುವ ಎರಡು ಬೇರೆ ಬೇರೆ ವಾಕ್ಯಗಳ ಮಧ್ಯೆ ಬಳಸಬೇಕು ಅರ್ಧ ವಿರಾಮ ಚಿಹ್ನೆ. ಚಟುವಟಿಕೆ ನಾಲ್ಕು, ಸೂಚನೆ. ಒಂದು, ಈ ಮೇಲಿನ ಪಠ್ಯವನ್ನು ಲೇಖನ ಚಿಹ್ನೆ ಆಧರಿಸಿ ಓದಲು ಅಭ್ಯಾಸ ಮಾಡಿ. ಎರಡು, ಈ ಪಠ್ಯದಲ್ಲಿ ಬಳಕೆಯಾಗಿರುವ ಲೇಖನ ಚಿಹ್ನೆಗಳನ್ನು ಗಮನಿಸಿ ಅವುಗಳ ಇರುವಿಕೆ ಅಥವಾ ಇಲ್ಲದಿರುವಿಕೆಯ ಸಂದರ್ಭದಲ್ಲಿ ಆಗುವ ಅರ್ಥಗ್ರಹಿಕೆಯ ಗೊಂದಲವನ್ನು ಪರಿಶೀಲಿಸಿ. ಮೂರು, ಈ ಪಠ್ಯದಲ್ಲಿ ಬಳಕೆಯಾಗಿರುವ ಲೇಖನ ಚಿಹ್ನೆ ಇಲ್ಲದೆ ಓದಿ. ಚಟುವಟಿಕೆ ಐದು, ನಿಮ್ಮ ಗಾದೆಗೆ ನಮ್ಮ ಚಿಹ್ನೆ. ಈ ಕೆಳಗಿನ ಗಾದೆಗಳಿಗೆ ಸೂಕ್ತ ಲೇಖನ ಚಿಹ್ನೆ ಬಳಸಿ ಮತ್ತೆ ಬರೆಯಿರಿ. ಒಂದು, ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗಿತೆ. ಎರಡು, ಬೆಳೆಯುವ ಸಿರಿ ಮೊಳಕೆಯಲ್ಲಿ ಕಾಣು. ಮೂರು, ಕುಂಬಾರನಿಗೆ ವರ್ಷ ದೊಣ್ಣೆಗೆ ನಿಮಿಷ. ನಾಲ್ಕು, ಊರು ಉಪಕಾರ ಅರಿಯದು ಹೆಣ ಶೃಂಗಾರ ಅರಿಯದು. ಐದು, ಕೈ ಕೆಸರಾದರೆ ಬಾಯಿ ಮೊಸರು. ಆರು, ತಾಯಿಯಂತೆ ಮಗಳು ನೂಲಿನಂತೆ ಸೀರೆ. ಚಟುವಟಿಕೆ ಆರು, ಭಾವನೆಗೊಂದು ಚಿಹ್ನೆ. ಸೂಚನೆ. ಒಂದು, ಈ ಪಠ್ಯ ಭಾಗವನ್ನು ಅಭಿನಯದ ಭಾವಪೂರ್ವವಾಗಿ ಓದಿರಿ. ಎರಡು, ಈ ಪಠ್ಯದಲ್ಲಿ ಬಳಕೆಯಾಗಿರುವ ಲೇಖನ ಚಿಹ್ನೆಗಳು ಭಾವನೆಗೆ ತಕ್ಕಂತೆ ವರ್ತಿಸುವುದನ್ನು ಕುರಿತು ಚರ್ಚಿಸಿ. ಮೂರು, ಮಾತಿನ ಸಂದರ್ಭದಲ್ಲಿನ ಭಾವನೆಗಳು ಲಿಖಿತವಾಗಿ ಅಭಿವ್ಯಕ್ತವಾಗಲು ಲೇಖನ ಚಿಹ್ನೆಗಳ ಪ್ರಾಮುಖ್ಯತೆ ಕುರಿತು ತರಗತಿಯಲ್ಲಿ ಪರಸ್ಪರ ಸಮರ್ಥಿಸಿರಿ. ಚಟುವಟಿಕೆ ಏಳು, ಸೂಕ್ತ ಚಿಹ್ನೆ ಬಳಸಿ ಬರೆಯೋಣ. ಚಿಹ್ನೆಗಳನ್ನು ಬಳಸಲಾಗಿದೆ. ಚಟುವಟಿಕೆ ಎಂಟು, ಸೂಕ್ತ ಚಿಹ್ನೆ ಹೊಂದಿರುವವರು ಯಾರು? ಒಂದು, ಸೂಕ್ತ ಲೇಖನ ಚಿಹ್ನೆ ಇರುವ ವಾಕ್ಯವನ್ನು ಗುರುತಿಸಿ ಟಿಕ್ ಮಾಡಿ. ಸೂಕ್ತ ಲೇಖನ ಚಿಹ್ನೆ ಇರುವುದು ನೀನು ಯಾರ ಮಗ ಎಂದು ನನಗೆ ಗೊತ್ತು, ಕುಂತಿಗೂ ಗೊತ್ತು, ಕೃಷ್ಣನಿಗೂ ಗೊತ್ತು, ಸೂರ್ಯನಿಗೂ ಗೊತ್ತು.
ಎರಡು. ಶ್ರೀ ಕ್ಷೇತ್ರ ಧರ್ಮಸ್ಥಳದ ಮಂಜೂಷ ವಸ್ತು ಸಂಗ್ರಹಾಲಯ ನೆನಪಾಯಿತು. ಮೂರು. ನಿನ್ನ ತೊಟ್ಟಾಭರಣಮೆಲ್ಲಂ ಕೊಟ್ಟು ಹೋಗು. ಚಟುವಟಿಕೆ ಒಂಬತ್ತು. ಚಿಹ್ನೆ ಬಳಸಿ ಕತೆ ಬರೆಯೋಣ. ಮೊಲ ಆಮೆಯ ಓಟದ ಸ್ಪರ್ಧೆಯ ಕಥೆಯನ್ನು ಸೂಕ್ತ ಲೇಖನ ಚಿಹ್ನೆ ಬಳಸಿ ಬರೆಯಿರಿ. ಕತೆ. ಮೊಲಕ್ಕೆ ತನ್ನ ವೇಗದ ಓಟದ ಬಗ್ಗೆ ಜಂಬ ಇತ್ತು. ಅದು ಯಾವಾಗಲೂ ಆಮೆಯನ್ನು ಕಂಡು ಗೇಲಿ ಮಾಡುತ್ತಿತ್ತು. ಒಂದು ದಿನ ಆಮೆ ಮತ್ತು ಮೊಲದ ನಡುವೆ ಗಲಾಟೆ ನಡೆದಿತ್ತು. ಆ ವೇಳೆ ಕಾಡಿನ ಎಲ್ಲಾ ಪ್ರಾಣಿಗಳು ಸೇರಿ ಇವೆರಡರ ನಡುವೆ ರೇಸ್ ನಡೆಸಲು ನಿರ್ಧರಿಸಿದವು. ಕಾಡಿನ ಮಧ್ಯದಿಂದ ಓಟದ ಸ್ಪರ್ಧೆ ನಡೆಯಿತು. ರೇಸ್ ಪ್ರಾರಂಭವಾಗುತ್ತಿದ್ದಂತೆ ಬೆಳಕಿನ ವೇಗದಲ್ಲಿ ಮೊಲ ಎಲ್ಲಾ ಪ್ರಾಣಿಗಳ ನೋಟದಿಂದ ಕಣ್ಮರೆಯಾಯಿತು. ಆದರೆ ಆಮೆ ನಿಧಾನವಾಗಿ ಸಾಗುತ್ತಿತ್ತು. ಹೀಗೆ ವೇಗವಾಗಿ ಓಡುತ್ತಿದ್ದ ಮೊಲ ಮುಂದೆ ಓಡುವಾಗ ಕ್ಯಾರೆಟ್ ಬೆಳೆಯನ್ನು ಕಂಡು ನಿಂತಿತು. ಹಿಂದೆ ತಿರುಗಿ ನೋಡಿದಾಗ ಆಮೆಯ ಸುಳಿವೇ ಇರಲಿಲ್ಲ. ಆಮೆ ಓಡಿ ಇಲ್ಲಿಯವರೆಗೆ ಬರಲು ಗಂಟೆಗಳೇ ಬೇಕಾಗುತ್ತದೆ ಎಂದು ತಿಳಿದ ಮೊಲ ಒಂದೆರಡು ದೊಡ್ಡ ಕ್ಯಾರೆಟ್ ತಿಂದಿತು. ಬಳಿಕ ಹೊಟ್ಟೆ ತುಂಬಿದ್ದರಿಂದ ಮರವೊಂದರ ಅಡಿ ಬಂದು ಸ್ವಲ್ಪ ಹೊತ್ತು ವಿಶ್ರಾಂತಿ ಪಡೆದು ಬಳಿಕ ಮತ್ತೆ ಎದ್ದು ಓಡುವುದಾಗಿ ತೀರ್ಮಾನಿಸಿತು. ಅದರಂತೆ ಮಲಗಿದಾಗ ಗಾಢ ನಿದ್ದೆಗೆ ಜಾರಿತು. ಆದರೆ ಎಲ್ಲಿಯೂ ನಿಲ್ಲದ ಆಮೆ ನಿಧಾನವಾಗಿ ಓಡಿ ಓಡಿ ಅಂತಿಮ ಗುರಿ ತಲುಪಿತು. ಮೊಲಕ್ಕೆ ಎಚ್ಚರವಾದಾಗ ಆಮೆ ಈ ರೇಸ್ ಗೆದ್ದು ಬಿಟ್ಟಿತು. ಆಗ ಮೊಲಕ್ಕೆ ತನ್ನ ಮೂರ್ಖತನ ಮತ್ತು ಅತಿಯಾದ ಆತ್ಮವಿಶ್ವಾಸಕ್ಕೆ ತಕ್ಕ ಶಾಸ್ತಿಯಾಯಿತು. ನಿರಂತರ ಶ್ರಮವೇ ಗುರಿ ತಲುಪುವ ಮಾರ್ಗ ಎಂಬುದು ಇಲ್ಲಿನ ನೀತಿಯಾಗಿದೆ. ಎರಡು. ಕೊಟ್ಟಿರುವ ಚಿತ್ರ ಗಮನಿಸಿ. ನಿಮಗನಿಸಿದ್ದನ್ನು ಸೂಕ್ತ ಲೇಖನ ಚಿಹ್ನೆಗಳೊಂದಿಗೆ ಬರೆಯಿರಿ. ಚಿತ್ರ. ನನಗನಿಸಿದ ಕತೆ. ಒಂದು ನದಿಯ ದಡದಲ್ಲಿದ್ದ ಮರದ ಮೇಲೆ ಒಂದು ಕೋತಿ ವಾಸವಾಗಿತ್ತು. ನದಿಯಲ್ಲಿ ಒಂದು ಮೊಸಳೆಯೂ ಇತ್ತು. ಪ್ರತಿದಿನ ಕೋತಿ ಮರದಲ್ಲಿ ಬಿಡುತ್ತಿದ್ದ ಹಣ್ಣುಗಳನ್ನು ಕಿತ್ತು ಮೊಸಳೆಗೆ ಹಾಕುತ್ತಿತ್ತು. ಮೊಸಳೆ ಅದನ್ನು ತಿಂದು ಸಂತಸ ಪಡುತ್ತಿತ್ತು. ಕೋತಿ ಮತ್ತು ಮೊಸಳೆ ಎರಡರಲ್ಲೂ ಗೆಳೆತನ ಉಂಟಾಯಿತು. ಒಂದು ದಿನ ಕೋತಿ ತನ್ನ ಮಿತ್ರ ಮೊಸಳೆಗೆ ಕೆಲವು ಹಣ್ಣುಗಳನ್ನು ಕೊಟ್ಟು, ಇದನ್ನು ನಿನ್ನ ಹೆಂಡತಿಗೆ ಕೊಡು ಎಂದು ಹೇಳಿತು. ಮೊಸಳೆ ಕೋತಿ ಕೊಟ್ಟ ಹಣ್ಣುಗಳನ್ನು ತೆಗೆದುಕೊಂಡು ಹೋಗಿ ಹೆಂಡತಿಗೆ ಕೊಟ್ಟಿತು. ಹೆಂಡತಿ ಮೊಸಳೆ ಆ ಹಣ್ಣುಗಳನ್ನು ತಿಂದಿತು. ದಿನವೂ ಕೋತಿ ಕೊಡುತ್ತಿದ್ದ ಹಣ್ಣುಗಳನ್ನು ಮೊಸಳೆ ತನ್ನ ಹೆಂಡತಿಗೆ ಕೊಡುತ್ತಿತ್ತು. ಹೆಂಡತಿ ಅವನ್ನು ತಿನ್ನುತ್ತಿತ್ತು. ಒಂದು ದಿನ ಅದು ಗಂಡನಿಗೆ, ನಿನ್ನ ಸ್ನೇಹಿತ ಪ್ರತಿದಿನ ಇಷ್ಟು ಮಧುರವಾದ ಹಣ್ಣುಗಳನ್ನು ತಿನ್ನುತ್ತಿದ್ದಾನೆಂದ ಮೇಲೆ ಅದರ ಮಾಂಸ ರುಚಿಯಾಗಿರಲೇಬೇಕು. ಆದುದರಿಂದ ಇಂದು ರಾತ್ರಿ ನನ್ನ ಊಟಕ್ಕೆ ಅದರ ಕರುಳುಗಳನ್ನು ತರಬೇಕು ಎಂದು ಹೇಳಿತು. ಇದರಿಂದ ಮೊಸಳೆ ಧರ್ಮ ಸಂಕಟಕ್ಕೀಡಾಯಿತು. ಒಂದು ಕಡೆ ಹೆಂಡತಿಯ ಮೇಲೆ ಪ್ರೀತಿ, ಇನ್ನೊಂದು ಕಡೆ ಮಿತ್ರನ ಮೇಲೆ ಪ್ರೀತಿ. ಹೆಂಡತಿಗೆ ಕೋತಿಯನ್ನು ಮಾತ್ರ ಕೊಲ್ಲಲು ಹೇಳಬೇಡ ಎಂದು ಎಷ್ಟು ಹೇಳಿ ನೋಡಿತು. ಆದರೆ ಹೆಂಡತಿ ಪಟ್ಟು ಬಿಡಲಿಲ್ಲ. ಅನ್ಯ ಮಾರ್ಗ ಕಾಣದೆ ಮೊಸಳೆ ಕೋತಿಯನ್ನು ತನ್ನ ಮನೆಗೆ ಆಹ್ವಾನಿಸಿತು. ತನ್ನ ಹೆಂಡತಿ ನಿನ್ನನ್ನು ಕಾಣಲು ಆಸೆ ಪಟ್ಟಿದ್ದಾಳೆ ಎಂದು ಹೇಳಿ ತನ್ನ ಬೆನ್ನ ಮೇಲೆ ಕೂರಿಸಿಕೊಂಡು ಕರೆದೊಯ್ಯಿತು. ದಾರಿಯಲ್ಲಿ ಮೊಸಳೆ ದುಃಖ ತಡೆಯಲಾರದೆ ಕೋತಿಗೆ ತಾನು ಕರೆದೊಯ್ಯುತ್ತಿರುವ ಕಾರಣ ಹೇಳಿತು. ಆಗ ಕೋತಿ ಕಾಲ ಮೀರುವ ಮೊದಲೇ ಅಪಾಯದಿಂದ ಪಾರಾಗಬೇಕೆಂದು ಆಲೋಚಿಸಿ, ಗೆಳೆಯ, ಮೊದಲೇ ಇದನ್ನು ಹೇಳಬಾರದಿತ್ತೇ? ನಾನು ಮನೆ ಬಿಟ್ಟು ಹೊರಡುವಾಗಲೇ ನನ್ನ ಕರುಳುಗಳನ್ನು ತೆಗೆದಿರಿಸಿ ಬಂದಿದ್ದೇನೆ ಎಂದಿತು. ಆಗ ಮೊಸಳೆ ಹಾಗಾದರೆ ನಡಿ, ಹೋಗಿ ತೆಗೆದುಕೊಂಡು ಬರೋಣ ಎಂದು ಕೋತಿಯನ್ನು ಮರದ ಬಳಿಗೆ ಕರೆತಂದಿತು. ಕೋತಿ ಮರಕ್ಕೆ ಜಿಗಿದಿತು. ಮಿತ್ರ, ನಂಬಿದ ಸ್ನೇಹಿತರಿಗೆ ಎಂದೂ ಮೋಸ ಮಾಡಬೇಡ, ನಿನಗೆ ನಮಸ್ಕಾರ ಎಂದು ಹೇಳಿತು. ಮೊಸಳೆ ಬೇರೆ ದಾರಿ ಕಾಣದೆ ದುಃಖಿಸುತ್ತಾ ಮನೆಗೆ ಹಿಂತಿರುಗಿತು. ನನ್ನ ಕಲಿಕೆ.